ಹೌದು, ನೀವು ಬಹಳ ಸರಿಯಾದ ಸಮಯದಲ್ಲಿ ಪ್ರಶ್ನೆಯನ್ನು ಕೇಳಿದಿರಿ. ನಿನ್ನೆ ಮತ್ತು ಇವತ್ತು ಸದನದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ BJP ಯವರು ಧರ್ಮಸ್ಥಳದ ವಿಚಾರವನ್ನು, ಈ ಧರ್ಮಸ್ಥಳ ಫೈಲ್ಸ್ ವಿಚಾರ, ಎಸ್ ಐ ಟಿ ತನಿಖೆ ವಿಚಾರವನ್ನು, ಭೀಮನ ವಿಚಾರವನ್ನು ಚರ್ಚೆಗೆ ತಂದಿದ್ದಾರೆ. ಅದರಲ್ಲಿ ಬಹಳಷ್ಟು ಸುಳ್ಳುಗಳನ್ನು, ಇಲ್ಲದ ವಿಚಾರಗಳನ್ನು ಹಾಕಿಕೊಂಡು ದೊಡ್ಡ ಸಾಚನಂತೆ ಬಂದು ಪರಶುರಾಮನ ಮೂರ್ತಿಯಲ್ಲಿ ಕಳ್ಳಾಟ ಮಾಡಿದಂತಹ ಸುನೀಲ್ ಕುಮಾರ್ ಅವರು ಬಂದು ಇವತ್ತು ಸದನದಲ್ಲಿ ಬೇರೆಯೇ ಒಂದು ರೀತಿಗೆ ದಿಕ್ಕಿಗೆ ತೆಗೆದುಕೊಂಡು ಹೋಗುವಂತಹ ಒಂದು ವಿಫಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಇರುವಂತಹದ್ದು ಅಪಪ್ರಚಾರ ಅನ್ನುವಂಥ ಇಲ್ಲಿಂದ ಆರಂಭಿಸಿ ಇದರ ಹಿಂದೆ SDPI ಯಾಕೆ ಬರಬೇಕು, ವಿದೇಶಿ ಅಂತಾರಾಷ್ಟ್ರೀಯ ಮಟ್ಟದ ಚಾನೆಲ್ ವರದಿ ಮಾಡಿದ್ದನ್ನೆಲ್ಲ ಇವು ತನಿಖೆ ಮಾಡ್ತಾ ಇದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಕೇರಳ ಸರ್ಕಾರ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕೆ ಒಂದು ಅನ್ಯಾಯ ಆದರೆ ಇಲ್ಲಿ ಯಾವುದೋ ಒಂದು ಪಕ್ಷ ಅನ್ನುವಂಥ ರೀತಿಯಲ್ಲಿ ಜನಪರವಾಗಿ ಹೋರಾಟ ಮಾಡುವಂಥ ಪಕ್ಷಗಳು ಇಲ್ಲಿ ಮಾತಾಡಬಾರ್ದಾ? ಇಲ್ಲಿ ಅನ್ಯಾಯ ಆಗದಿದ್ದಾಗ ಜನರಿಗೆ ಬೆಂಕಿ ಹಚ್ಚಲಿಕ್ಕೆ, ಕೋಮುಗಲಭೆ ಮಾಡಲಿಕ್ಕೆ ಇವರ ಶಾಸಕರು ಬಂದು ಮುಂದೆ ನಿಂತು ಪ್ರಚೋದನೆ ಮಾಡ್ತಾರೆ. ಇಲ್ಲಿ ಗಲಭೆಯನ್ನು ಹಚ್ಚಲಿಕ್ಕೆ ನೋಡ್ತಾರೆ. ನಾವು ಅದು ಮಾಡ್ತೀವಿ, ಕಡಿತೀವಿ, ಕೊಲೆ ಮಾಡ್ತೀವಿ ಅಂತೇಳಿ ಹೇಳ್ತಾರೆ. ಇವರು ಇದನ್ನು ಮಾಡೋದಾದ್ರೆ ಅನ್ಯಾಯ ಆದಾಗ ನ್ಯಾಯವನ್ನ ಕೇಳಲಿಕ್ಕೆ ಇಲ್ಲಿ ಯಾವುದೇ ಪಕ್ಷಗಳು ಬರಬಾರ್ದಾ? ಯಾರು ಧ್ವನಿ ಎತ್ತಬಾರ್ದಾ? ಇಲ್ಲಿ ಇರುವಂತಹದ್ದು ನಮ್ಮ ಇವರು ಅರ್ಥ ಇದಕ್ಕೆ ಉತ್ತರವನ್ನು ಕೊಡಬೇಕು. ಸುನೀಲ್ ಕುಮಾರ್ ಅವರು ಉತ್ತರವನ್ನು ಕೊಡಬೇಕು. ಇಲ್ಲಿ ಪದ್ಮಲತಾ ವಿಚಾರ ಆಗಿರ್ಬೋದು, ವೇದವಲ್ಲಿಯ ಕೊಲೆಗಳ ವಿಚಾರ ಆಗಿರ್ಬೋದು, ನಾರಾಯಣ ಮತ್ತು ಯಮುನ ವಿಚಾರ ಆಗಿರ್ಬೋದು, ಸೌಜನ್ಯ ವಿಚಾರ ಆಗಿರ್ಬೋದು, ಇದೆಲ್ಲವೂ ಕೂಡ ಪತ್ತೆಯಾದಂತಹ ಪ್ರಕರಣಗಳು. ಅಲ್ಲಿ ಕೊಲೆ ನಡೆದಿದೆ, ಕೊಲೆ ನಡೆದದ್ದು ಸಾಬೀತಾಗಿದೆ, ಅವರ ದೇಹಗಳು, ಮೃತ ಶರೀರಗಳು ಸಿಕ್ಕಿದೆ. ಇದನ್ನ ಆನಂತರ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಿದೆ ಇದು ಕೊಲೆಗಳು ಅಂತೇಳಿ. ಇದುವರೆಗೆ ಆರೋಪಿಗಳ ಬಂಧನ ಆಗಲಿಲ್ಲ. ಯಾಕೆ BJP ಈ ವಿಚಾರವಾಗಿ ಇದುವರೆಗೆ ಪ್ರಶ್ನೆ ಮಾಡಲಿಲ್ಲ? ಆರೋಪಿಗಳು ಬಂಧನ ಆಗಿ ಆಗಿಲ್ಲ ಅಂತ ಹೇಳಿದ್ರೆ ಯಾವ ಆರೋಪಿಗಳನ್ನ ಸಂರಕ್ಷಣೆ ಮಾಡುವಂತ ವ್ಯವಸ್ಥೆ ನಡೆದಿದೆ ಅನ್ನುವಂಥದ್ದಲ್ವಾ? ಅಥವಾ ತನಿಖೆಯಲ್ಲಿ ಲೋಪಗಳು ನಡೆದಿದೆ ಅನ್ನುವಂಥದ್ದಲ್ವಾ? ಅಥವಾ ಯಾವುದೋ ಒಂದು ಯಾರಿ ಯಾರೋ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಆಗಿದ್ದಂಥ ಆಡಳಿತ ವರ್ಗಗಳು, ಆಳುವ ವರ್ಗಗಳು ಅವರಿಗೆ ಸಹಕಾರ ಮಾಡಿದ್ದಾರೆ ಅಂತ ಅರ್ಥ ಅಲ್ವಾ? ಎಲ್ಲದಕ್ಕಿಂತ ಮಿಗಿಲಾಗಿ ಸಂತ್ರಸ್ತರಿಗೆ ನ್ಯಾಯ ಸಿಗ್ಲಿಲ್ಲ ಅನ್ನುವಂಥದ್ದಲ್ಲ ನಾವು ಅರ್ಥ ಮಾಡಿಕೊಳ್ಬೇಕಾದದ್ದು. ಸೌಜನ್ಯ ಪ್ರಕರಣದಲ್ಲಿ ಯಾರು ಆರೋಪಿ, ಅಪರಾಧಿ ಯಾರು? ವೇದವಲ್ಲಿ ಪ್ರಕರಣದಲ್ಲಿ ಅಪರಾಧಿ ಯಾರು? ನಾರಾಯಣ ಮತ್ತು ಯಮುನ ವಿಚಾರದಲ್ಲಿ ಅವರು ಕೊಲೆಯಾಗುವಂತ ಮುಂಚೆ ಜಿಲ್ಲಾ ಎಸ್ ಪಿ ಅವರನ್ನ ಭೇಟಿ ಮಾಡಿ ದೂರನ್ನು ನೀಡಿದರು, ನಮಗೆ ರಕ್ಷಣೆ ಕೊಡಬೇಕು, ನಮಗೆ ಬೆದರಿಕೆಗಳನ್ನು ಹಾಕ್ತಾರೆ ಅಂತೇಳಿ. ಅದರಲ್ಲಿ ಪ್ರತಿಷ್ಠರ ವ್ಯಕ್ತಿ ಹೆಸರನ್ನು ಹಾಕಿದ್ರು. ಯಾಕೆ ಆ ಆ ವೇಯಲ್ಲಿ ತನಿಖೆ ನಡೆಯಲಿಲ್ಲ ಅಂತೇಳಿ ಪ್ರಶ್ನೆ ಮಾಡಲಿಲ್ಲ? ನಾರಾಯಣ ಅವರು ಹಿಂದೂ ಅಲ್ವಾ? ಯಮುನ ಹಿಂದೂ ಅಲ್ವಾ? ವೇದಾವತಿ ಪದ್ಮಲತಾ ಹಿಂದೂ ಅಲ್ವಾ?
ಸುಜಾತ್ ಅವರಿಗೆ ಏನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರು ಹಿಂದೂ ಅಲ್ವಾ? ಭಾವನೆಗೆ ಹೆಚ್ಚು ಒತ್ತು ಕೊಡಬೇಕು, ನಂಬಿಕೆಗೆ ಹೆಚ್ಚು ಒತ್ತು ಕೊಡಬೇಕು, ಸತ್ಯಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಕೊಲೆಗಳು ನಡೆದಿದೆ ಅನ್ನುವಂಥದ್ದು ಸಾಬೀತಾಗಿದ್ರು ಕೂಡ ಆರೋಪಿಗಳನ್ನ ಪತ್ತೆ ಹಚ್ಚಬಾರ್ದು ಅಂತ ಹೇಳುದಾದ್ರೆ ಸುನೀಲ್ ಕುಮಾರ್ ಅವರು ನ್ಯಾಯದ ಪರವಾಗಿದ್ದಾರೋ, ಕೊಲೆ ಮತ್ತು ಅತ್ಯಾಚಾರದ ಪರವಾಗಿದ್ದಾರೋ? ಇಲ್ಲಿ ಯಾರು ಪ್ರಶ್ನೆ ಮಾಡಬೇಕು? ಇದನ್ನ ಪ್ರಶ್ನೆ ಮಾಡುವುದು ತಪ್ಪು ಅಂತ ಹೇಳಿದ್ರೆ ಇದ್ರ ಹಿಂದೆ S D P I ಇದೆ, ಇದರಲ್ಲಿ ಹುನ್ನಾರ ಇದೆ. ಯಾರು ಕೂಡ ಧರ್ಮಸ್ಥಳದ S D P I ಇದುವರೆಗೆ ಧರ್ಮಸ್ಥಳದ ಹೆಸರನ್ನು ಹೇಳಿಕೊಂಡು ಈ ಹೋರಾಟಕ್ಕೆ ಇಳಿಲಿಲ್ಲ. ಅಲ್ಲಿ ನೂರಾರು ಶವಗಳನ್ನು ನಾನು ಹೂತಿದ್ದೇನೆ ಅಂತ ಹೇಳಿಕೊಂಡು ಒಬ್ಬ ಸ್ವಯಂ ಅಲ್ಲಿ ಉದ್ಯೋಗಕ್ಕಿದ್ದಂಥ ಕೆಲಸಕ್ಕಿದ್ದಂಥ ಒಬ್ಬ ವ್ಯಕ್ತಿ ಬಂದು ಸಾಕ್ಷಿಯಾಗಿ ಇಲ್ಲಿಯ ಕಾನೂನು ವ್ಯವಸ್ಥೆ ಮುಂದೆ ಹೇಳಿದಾಗಿದೆ. ಜನರು ನ್ಯಾಯವನ್ನು ಕೇಳ್ತಾ ಇರುವಂತಹದ್ದು. ಇಲ್ಲಿ ಎಲ್ಲಕ್ಕಿಂತಲೂ ಮುಖ್ಯವಾಗಿ ನೂರಾರು ಮಂದಿಯ ಕೊಲೆ ನಡೆದಿದೆ ಅಂತ ಹೇಳಿ ಒಬ್ಬ ಸಾಕ್ಷಿ ಹೇಳ್ತಾನಂತ ಹೇಳಿದ್ರೆ ಆತ ಪಾಯಿಂಟ್ಗಳನ್ನು ನೋಡ್ತಾ ಇದ್ದಂತ ಅಲ್ಲಿ ಅಗೀಲೇಬೇಕಲ್ಲ, ಆ ಸಾಕ್ಷಿಯ ಕುರಿತು ತನಿಖೆ ನಡೆಸಲೇಬೇಕಲ್ಲ. ಇಲ್ಲಿ ನೂರಾರು ಜನರ ಜೀವಗಳಿಗೆ ಬೆಲೆ ಇಲ್ವಾ ಸುನೀಲ್ ಕುಮಾರ್ ಅವರೇ? ಇಲ್ಲಿ ಒಬ್ಬ ರೌಡಿ ಶೀಟರ್ ಅನ್ನ ಕೊಲೆ ಆದ್ರೆ ನೀವು ಎನ್ I A ತನಿಖೆ ಮಾಡ್ಬೇಕಂತ ಹೇಳ್ತೀರಿ. ನೀವು ಕೆ ಒಂದೇ ವಾರದಲ್ಲಿ ಇಲ್ಲಿ ತನಿಖೆ ಎನ್ I A ಬರ್ತದೆ, ತನಿಖೆ ನಡೆಸ್ತದೆ. ಹಾಗಿದ್ರೆ ಇಲ್ಲಿ ನೂರಾರು ಜೀವಗಳು ಹೋಗಿದೆ, ಅತ್ಯಾಚಾರ ಕೊಲೆಗಳು ನಡೆದಿದೆ ಅಂತ ಹೇಳಿ ಸ್ವಯಂ ಅಲ್ಲಿ ಹೂತವನೇ ಬಂದು ಹೇಳುವಾಗ ಇದನ್ನು ಎಸ್ I T ತನಿಖೆ ಮಾಡಬಾರ್ದು ಅಥವಾ ಎಸ್ I T ತನಿಖೆ ನಿಲ್ಲಿಸಬೇಕು, ಮಧ್ಯಂತರ ವರದಿ ಮಾಡಬೇಕು ಅಂತ ಹೇಳಿ ಎಸ್ I T ತನಿಖೆಗೆ ತಡೆ ಮಾಡುವಂತ ರೀತಿಯಲ್ಲಿ, ಪರಿಣಾಮ ಬೀರುವಂತ ರೀತಿಯಲ್ಲಿ ನೀವು ಯಾಕೆ ವರ್ತಿಸ್ತಾ ಇದ್ದೀರಿ? ವರದಿ ಬರಲಿ, ತನಿಖೆ ನಡೆಯಲಿ. ಇದನ್ನು ತನಿಖೆ ಮಾಡಬೇಕಾದ್ದು ಸರ್ಕಾರದ ಜವಾಬ್ದಾರಿ. ಒಬ್ಬ ಸಾಕ್ಷಿ ಬಂದು ಹೇಳಿದಾಗ ಕಾನೂನು ವ್ಯವಸ್ಥೆಯ, ನ್ಯಾಯ ವ್ಯವಸ್ಥೆಯ ಜವಾಬ್ದಾರಿಯಲ್ಲಿ ತನಿಖೆ ನಡೆಸುವಂತಹದ್ದು. ಇಲ್ಲಿ Congress ನ ಡಿ ಕೆ she ಅವರು ಉಪಮುಖ್ಯಮಂತ್ರಿಗಳು, ನೀವ್ಯಾಕೆ BJP ಅವರ ಟ್ಯೂನಲ್ಲೇ ಮಾತಾಡ್ತಾ ಇದ್ದೀರಿ? ನೀವು ಮಾತಾಡುದು ನೋಡಿದ್ರೆ ಇಲ್ಲಿ ಒಂದು ವೇಳೆ ಅಪರಾಧಿಗಳು, ನೈಜ ಅಪರಾಧಿಗಳು ಪತ್ತೆ ಆಗುವಾಗ ಅವರನ್ನು ನೀವು ಸಂರಕ್ಷಣೆ ಮಾಡ್ತೀರನ್ನುವಂತ ಸಂಶಯ ಮೂಡ್ತಾ ಇದೆ. BJP ಯ ಶಾಸಕರುಗಳು ಮತ್ತು ಸರ್ಕಾರದ ಮಂತ್ರಿಗಳು ಒಂದೇ ಟ್ಯೂನಲ್ಲಿ ಮಾತಾಡಬಾರ್ದಲ್ಲ. ಇಲ್ಲಿ ವೇದವಲ್ಲಿಯ ಕೊಲೆ ಪ್ರಕರಣ ಆಗ್ಲಿ, ಆ ಇದು ಕಮ್ಯುನಿಸ್ಟ್ ವ್ಯಕ್ತಿಯ ಮನೆಯಲ್ಲಿ ಅವರ ಕೊಲೆಗಳಾಗ್ಲಿ, ಮಾವುತರಾಗಿದ್ದಂಥ ನಾರಾಯಣ ಮತ್ತು ಯಮನರವರ ಕೊಲೆ ಆಗ್ಲಿ, ಈಗಲೂ ಕೂಡ ಪ್ರಶ್ನಾರ್ಹವಾಗಿದೆ. ಒಂದು ಯುವಕ ಬಂದು ನನ್ನ ತಂದೆಯನ್ನು ಆಕ್ಸಿಡೆಂಟ್ ಮಾಡಿ ಇವರೇ ಕೊಂದದ್ದು ಅಂತೇಳಿ ಬೆರಳು ತೋರಿಸಿದ್ದಾನೆ. ಇದೆಲ್ಲ ತನಿಖೆ ಆಗ್ಬೇಕಾದ ವಿಚಾರ ಅಲ್ವಾ? ಇನ್ನು ಹದಿಮೂರು ಕಡೆಗಳಲ್ಲಿ ಸ್ಕಲ್ಟನೆ ಸಿಗ್ಲಿಲ್ಲ ಅಂತ ಯಾರು ಹೇಳಿದ್ದು? ಪೊಲೀಸರು ಸ್ಕಲ್ಟೆ ಮೂಳೆಗಳನ್ನ ಪತ್ತೆ ಹಚ್ಚಿದ್ದಾರಲ್ಲ, ಇಪ್ಪತ್ತಕ್ಕಿಂತಲೂ ಹೆಚ್ಚು ಮೂಳೆಗಳು ಬಂದಿದೆ ಅಂತೇಳಿ ಕೆಲವು ಮಾಧ್ಯಮಗಳು ಕೂಡ ವರದಿ ಮಾಡಿದೆ ಅಲ್ವಾ? ಇದನ್ನು ತನಿಖೆ ಮಾಡಬೇಕಲ್ಲ, ಯಾರ ಮೂಳೆಗಳು, ಯಾರು ಹುತ್ತರು, ಯಾಕೆ ಹುತ್ತರು, ಅವರ ಕೊಲೆಗಳಾಯ್ತಾ, ಅದು ಅದು ಮರಣ ಹೊಂದಿದ್ದ, ಇದರ ತನಿಖೆ ಆಗ್ಬೇಕಲ್ಲ. ಇದರ ತನಿಖೆಯನ್ನ ಮಾಡಬಾರ್ದು ಅಂತ ಹೇಳಿ ನೀವು ಹೇಳುದಿದ್ರೆ, ಅಥವಾ ಇದನ್ನು ತನಿಖೆಗೆ ಆಗ್ರಹಿಸುವುದು ಅಪಪ್ರಚಾರ ಅಂತೇಳಿ ನೀವು ಬಣ್ಣಿಸುವುದಿದ್ರೆ ನಿಮ್ಮ ಉದ್ದೇಶ ಏನು? ಅಪರಾಧಿಗಳನ್ನ ಸಂರಕ್ಷಣೆ ಮಾಡುವುದಾ?
BJP ಯ ನಾಯಕರುಗಳನ್ನ ಸಂರಕ್ಷಣೆ ಮಾಡುವುದಾ? ಇದರ ಹಿಂದೆ ಅಪಪ್ರಚಾರ ಮಾಡುವುದರಲ್ಲಿ SDPI ಇದೆ ಅಂತ ನೀವು ಆರೋಪ ಮಾಡ್ತಾ ಇದ್ದೀರಿ. ತಿಮರೋಡಿ ಅನ್ನುವಂಥ ವ್ಯಕ್ತಿ ಸೌಜನ್ಯ ಕೊಲೆ ಪ್ರಕರಣ ನಡೆದ ನಂತರ ಈ ಹೋರಾಟವನ್ನು ನಿರಂತರವಾಗಿ ಕೊಂಡು ಹೋಗ್ತಾ ಇರುವಂತ ವ್ಯಕ್ತಿ ಮಟ್ಟಣ್ಣರವರು ಇದರಲ್ಲಿದ್ದಾರೆ. ಈ ಹೋರಾಟದಲ್ಲಿ ಇದುವರೆಗೆ ಧರ್ಮಸ್ಥಳದ ಹೆಸರನ್ನಾಗ್ಲಿ, ಕ್ಷೇತ್ರದ ಹೆಸರನ್ನಾಗ್ಲಿ, ಧರ್ಮಾಧಿಕಾರಿಗಳ ಹೆಸರನ್ನಾಗ್ಲಿ ಇವರೇ ತೆಗೆದಿರುವಂತಹದ್ದು. ತಿಮರೋಡಿ ಅವರು ವಿಡಿಯೋದಲ್ಲಿ ಬರುವಾಗ ಅವರ ಹಿಂದೆ ಇರುವಂತಹ ಫೋಟೋ ಯಾವುದು? S D P I flag ಕಾಣ್ತಾ ಇಲ್ಲ. ಅಲ್ಲಿ ಅವರ ಹಿಂದೆ ಕಾಣ್ತಾ ಇರುವಂತದ್ದು ಹೆಗಡೆಬಾರ್ರವರ ಫೋಟೋಗಳು, ಗೋಲ್ವರ್ಕರ್ ಅವರ ಫೋಟೋಗಳು, ವಾಜಪೇಯಿ ಅವರ ಫೋಟೋಗಳು. ವಾಜಪೇಯಿಗೂ ಮತ್ತು ತಿಮರೋಡಿಗೆ ಅವರಿಗೆ ಏನು ಸಂಬಂಧ? ತಿಮರೋಡಿ ಅವರು ಯಾರ ಲೀಡರ್? ಆರ್ ಎಸ್ ಎಸ್ ನ ಲೀಡರ್ ಅಲ್ವಾ? ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಬಂದವರಲ್ವಾ? ಮಟ್ಟಣ್ಣವರು BJP ಯ ಯುವ ಮೋರ್ಚಾದಲ್ಲಿ ನಾಯಕರಾಗಿದ್ದವರಲ್ವಾ? ಹಾಗಿದ್ರೆ ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇರುವಂತವರು BJP ಸಂಘ ಮತ್ತು ಸಂಘ ಪರಿವಾರದವರಲ್ವಾ? ನೀವು ಯಾಕೆ ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ? ಆರ್ ಎಸ್ ಎಸ್ ಇದರ ಹಿಂದೆ ಇದರ ಹಿಂದೆ ಇದೆ ಅಂತೇಳಿ ಯಾಕೆ ನೀವು ಹೇಳ್ತಾ ಇಲ್ಲ? SDPI ಅಲ್ಲಿ ಅನ್ಯಾಯ ಆಗ್ತಾ ಇದೆ, ನೂರಾರು ಶವಗಳನ್ನು ನಾನು ಹೂತಿದ್ದೇನೆ ಅಂತ ಹೇಳಿ ಒಬ್ಬ ಸಾಕ್ಷಿ ಬಂದು ಹೇಳಿದಾಗ ಹೋರಾಟಕ್ಕೆ ಇಳಿದಿರುವಂತಹದ್ದು. ಅದರ ಅದು ಮಾತ್ರ ಅಲ್ಲ, ಅನ್ಯಾಯವಾಗಿ ಅಮಾಯಕ ಯೂಟ್ಯೂಬರ್ಗಳ ಮೇಲೆ ಧರ್ಮಸ್ಥಳದ ಗೂಂಡಾಗಳು ಬಂದು ದಾಳಿ ಮಾಡಿದಾಗ ಆ ಯೂಟ್ಯೂಬರ್ಗಳನ್ನ ಆಸ್ಪತ್ರೆಯಲ್ಲಿ ಭೇಟಿ ಮಾಡ್ಲಿಕ್ಕೆ ಹೋಗಿರುವಂತಹದ್ದು. ಅದು ಬಿಟ್ಟು ಯಾವುದೇ ಅಪಪ್ರಚಾರವನ್ನ SDPI ಮಾಡಲಿಲ್ಲ. ಈ ಸಾಕ್ಷಿಯನ್ನ, ಈ ಭೀಮನನ್ನ ತ ಎರಡು ಹದಿನೈದು ಗಂಟೆ, ಎರಡು ದಿನಗಳಲ್ಲಿ ಹದಿನೈದು ಗಂಟೆ ಎಸ್ ಐ ಟಿ ಮಂಗಳೂರಿನಲ್ಲಿ I B ಅಲ್ಲಿ ತನಿಖೆ ಮಾಡಿದೆ. ಆ ತನಿಖೆ ಮಾಡಿ ಇದರಲ್ಲಿ ಏನೋ ಇದೆ ಅಂತೇಳಿ ಗೊತ್ತಾದ ನಂತರ ಅಲ್ವಾ ಎಸ್ ಐ ಟಿ ತನಿಖೆಗೆ ಹೋಗಿರುವಂತಹದ್ದು. ಹದಿಮೂರು ಕಳೆದ ನಂತರ ಅಗೆಯಬೇಕು ಅನ್ನುವಂತ ವಿಚಾರಕ್ಕೆ ಹೋಗಿರುವಂತಹದ್ದು. ಅಲ್ಲಿ ಇನ್ನೂ ಇದು ಕೂಡ ಇರಬಹುದು ಅನ್ನುವಂಥದ್ದಲ್ಲ, ಜಿ ಪಿ ಆರ್ ಕೂಡ ಬಳಸಿದ್ದಾರಲ್ವಾ. ನೂರಾರು ಸ್ಕಲ್ಟನ್ಗಳು ಅಲ್ಲಿ ಹೂತಿದ್ದೇನೆ ಅಂತ ಹೇಳಿ ಸಾಕ್ಷಿ ಹೇಳುವುದಾದ್ರೆ ಅಲ್ಲಿ ಸಾವಿರಾರು ಗುಂಡಿಗಳನ್ನು ತೋಡಿ ಚೆಕ್ ಮಾಡಬೇಕು. ಎಲ್ಲಿ ಬೇಕಾದ್ರೂ ಇರಬಹುದು. ಸಾಕ್ಷಿದಾರ ನಾನು ಹೂತಿದ್ದೇನೆ ಅಂದ್ ಅಂದಿದ್ದಾನೆ. ನೂರು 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 ಶವಗಳನ್ನು ಹೂತಿದ್ದೇನೆ ಅಂದಿದ್ದಾನೆ. ನೂರು ಶವಗಳನ್ನ ಅವನು ಹೂತಿದ್ದೇನೆ ಅಂತ ಹೇಳಿ ತೋರಿಸುವಂತ ಜಾಗಗಳು ಕೆಲವೊಮ್ಮೆ ಸಹಜವಾಗಿ ಬದಲಾಗಿರಬಹುದು. ಹಾಗಾಗಿ ಎಲ್ಲೆಲ್ಲ ಸಂಶಯ ಬರ್ತದೋ ಅಲ್ಲೆಲ್ಲ ಜಿ ಪಿ ಆರ್ ಅಲ್ಲಿ ಇದು ಸ್ಕ್ಯಾನ್ ಮಾಡಿ ಅಗೆಯಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು, ನ್ಯಾಯ ಸಿಗ್ಬೇಕು. ಇದಾಗಿದೆ ಇಲ್ಲಿರುವಂತಹದ್ದು. ಇಲ್ಲಿ ಧರ್ಮಸ್ಥಳಕ್ಕೆ ಯಾವುದು ಅವರ ನಂಬಿಕೆಗೆ ದ್ರೋಹ ಬಗೆಯುತ್ತಾ ಇರುವಂತಹದ್ದು, ಅವರ ಭಾವನೆಗೆ ಧಕ್ಕೆಯನ್ನು ತರ್ತಾ ಇರುವಂತಹದ್ದು. ಧರ್ಮಸ್ಥಳ ಅನ್ನುವಂತಹ ಗ್ರಾಮ ಅದು ಒಂದು ಕ್ಷೇತ್ರವಾಗುವುದಿಲ್ಲ. ಆ ಗ್ರಾಮದಲ್ಲಿ ತನಿಖೆ ನಡೆದಿರುವಂತಹದ್ದು. ಅಲ್ಲಿ ನೂರಾರು ಮೂಳೆಗಳನ್ನ ಕೊಲೆ ಮಾಡಿ ಊರ ಊರಲಾಗಿದೆ ಅಂತ ಹೇಳಿ ಒಂದು ಆರೋಪ ಬಂದಾಗ ಅದು ಧರ್ಮಸ್ಥಳಕ್ಕೆ ಆಗಿರುವಂತಹ ಅಪರಿಶುದ್ಧತೆ ಅಲ್ವಾ? ಅದು ತನಿಖೆ ನಡಬೇಕಲ್ಲ. ಅದಕ್ಕೆ ಅಲ್ಲಿನ ಪ್ರತಿಷ್ಠಿತರು ಸಹಕರಿಸಬೇಕಲ್ವಾ? ಇದೇ ಯಮುನ ಮತ್ತು ಇದು ನಾರಾಯಣ್ ಮತ್ತು ಯಮುನ ಕೊಲೆ ಪ್ರಕರಣದಲ್ಲಿ ಅವತ್ತು ತನಿಖೆಗಳಲ್ಲಿ ನಡೆಯುವಂತ ಸಂದರ್ಭದಲ್ಲಿ ಏನು ಹೇಳಿದ್ದು? ದರೋಡೆಕೋರರು ಮನೆಗೆ ಬಂದು ಆ, ನುಗ್ಗಿ ಕೊಲೆ ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಕತೆ ಕಟ್ಟಲಿಕ್ಕೆ ನೋಡಿದ್ರು. ಆದ್ರೆ ಅಲ್ಲಿ ದೊಡ್ಡ ದೊಡ್ಡ ಬಂಗ್ಲೆಗಳಿವೆ, ಚಿನ್ನಗಳಿರುವಂತಹ ಕೋಟಿಗಟ್ಟಲೆ ಮನೆ, ಇದು ದುಡ್ಡುಗಳಿರುವಂತಹ ಮನೆಗಳಿಲ್ವ ಇಲ್ವಾ? ಅಲ್ಲಿ ಶ್ರೀಮಂತರ ಮನೆಗಳಿಲ್ವಾ? ಅಲ್ಲಿ ಬಡವರ ಮನೆಗೆ ನುಗ್ಗಿ ದರೋಡೆ ಮಾಡಿ ಕೊಲ್ಲುವಂತಹ ಅವಸ್ಥೆ ಕಳ್ಳರಿಗಿತ್ತ? ಯಾಕೆ ಈ ಹಾದಿಯಲ್ಲಿ ತನಿಖೆ ನಡೀಲಿಲ್ಲ? ಇದನ್ನ ಸುನಿಲ್ ಕುಮಾರ್ ರವರೇ, ನಿಮಗೆ ನೈತಿಕತೆ ಅನ್ನೋದಿದ್ರೆ ಇದನ್ನ ತನಿಖೆ ಮಾಡ್ಲಿಕ್ಕೆ ಹೇಳಿ. ನೀವು ನಿಮ್ಮ ತನಿಖೆಯ ಹಾದಿ ಈ ರೂಪದಲ್ಲಿ ಹೋಗ್ಲಿ. ಅದು ಬಿಟ್ಟು ನೀವು ಈ ದೇಶದ ಕಾನೂನಿಗೆ ವಿರುದ್ಧವಾಗಿ ಸಾಕ್ಷಿಗಳನ್ನ ಬೆದರಿಸುವಂತ ಕೆಲಸಕ್ಕೆ ನೀವು ಕೈ ಹಾಕಬಾರ್ದು. ಸಾಕ್ಷಿಗಳಿಗೆ ಭೀಮನಿಗೆ ಒತ್ತಡ ತರುವಂತ ಕೆಲಸವನ್ನು ಬರಬಾರ್ದು. ನಿಮ್ಮ ಮೇಲೆ ಒನ್ ನೈಂಟಿ ಫೈವ್ ಎ ಪ್ರಕಾರಕ್ಕೆ ಕೇಸನ್ನು ಹಾಕಬಹುದು, ಫೈವ್ not three ಪ್ರಕಾರ ನಿಮ್ಮ ಮೇಲೆ ಕೇಸನ್ನು ದಾಖಲಿಸಬಹುದು. ಯಾವುದೇ ಸಾಕ್ಷಿಗೆ ಭಯ ಹುಟ್ಟಿಸುವಂತಹ ಕೆಲಸವನ್ನ, ಒತ್ತಡ ಹಾಕುವಂತ ಕೆಲಸವನ್ನು ನೀವು ಮಾಡಬಾರದು. ಎಸ್ ಐ ಟಿ ತನಿಖೆ ನಡೆಯಲಿ. ಎಸ್ ಐ ಟಿ ತನಿಖೆ ನಡೆದ ಮೇಲೆ ಇಲ್ಲಿ ವರದಿ ಬಿಡುಗಡೆ ಆಗ್ಲಿ. ನೀವ್ ಯಾಕೆ ಮಧ್ಯಂತರ ವರದಿ ಬಿಡುಗಡೆ ಮಾಡ್ಬೇಕಂತೇಳಿ ಮಾತಾಡ್ತಾ ಇದ್ದೀರಿ? ಅಂದ್ರೆ ನೀವು ಯಾವುದೋ ಒಂದು ಯಾರಿಗೋ ಬೇಕಾಗಿ, ಯಾರನ್ನೋ ರಕ್ಷಣೆ ಮಾಡ್ಲಿಕ್ಕೆ ಬೇಕಾಗಿ, ಅಥವಾ ನೈಜವಾದಂತಹ ಅಪರಾಧಿಗಳ ಕಾಲಡಿಗೆ ಇದು ಬರ್ಲಿಕ್ಕಿದೆ ಅನ್ನುವಂಥ ವಾಸ್ತವವನ್ನು ಅರಿತುಕೊಂಡ ಕಾರಣಕ್ಕಾಗಿ ಹೋರ ಈ ಒಂದು ತನಿಖೆಯ ದಿಕ್ಕನ್ನು ತಪ್ಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಒಂದು ನ್ಯಾಯ ವ್ಯವಸ್ಥೆಯಲ್ಲಿ ಸರ್ಕಾರ ರಚಿಸಿದಂತಹ ಒಂದು ತನಿಖಾ ಸಂಸ್ಥೆ ಏನಿದೆ ಅದನ್ನು ಸ್ವತಂತ್ರವಾಗಿ ತನಿಖೆ ಮಾಡ್ಲಿಕ್ಕೆ ಬಿಡಿ. ದುರುಪಯೋಗ ಮಾಡಿದವರು BJP ಅವರು. ದೇಶದಲ್ಲಿ ಎನ್ ಐ ಎ ಅನ್ನ, ಇ ಡಿ ಅನ್ನ ದುರುಪಯೋಗ ಮಾಡ್ತಾ ಇರುವಂತಹದ್ದು BJP, ಮೋದಿ ಸರ್ಕಾರ, ಅಮಿತ್ ಶಾ ಅವರು. ಯಾರು ಅವರ ವಿರುದ್ಧವಾಗಿ ಮಾತಾಡ್ತಾರೆ, ಯಾರು ಅವರ ವಿರುದ್ಧವಾಗಿ ಧ್ವನಿ ಎತ್ತಾರೆ, ಅವರ ಮೇಲೆ ದುರುಪಯೋಗ ಮಾಡ್ತಾ ಇರುವಂತಹದ್ದು. ಅದು ಬಿಟ್ಟು ಒಂದು ಪ್ರಕರಣ ಕೇಳಿ ಬಂದಾಗ ಜನರ ಕೂಗಿಗೆ ಕೂಗನ್ನ ಅರಿತು ಸರ್ಕಾರ ಒಂದು ಎಸ್ ಐ ಟಿಯನ್ನ ರಚನೆ ಮಾಡಿ ತನಿಖೆಗೆ ಬಿಟ್ಟಾಗ ನೀವು ಅದರ ವಿರುದ್ಧವಾಗಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಮಾಡಬಾರ್ದು. ಮಾನ್ಯ ಎಸ್ ಪಿ ಅವರೇ, ಇವರೀಗ ಜಾಗೃತಿ ಸಮಾವೇಶ ಮಾಡ್ಲಿಕ್ಕೆ ಹೋಗಿದ್ದಾರೆ. ಎಸ್ ಐ ಟಿ ತನಿಖೆ ನಡೆಯುವಾಗ ಎಲ್ಲಿಯಾದ್ರೂ ಧರ್ಮಸ್ಥಳದಲ್ಲಿ ಜಾಗೃತಿ ಸಮಾವೇಶಕ್ಕೆ ನೀವು ಅನುಮತಿ ಕೊಟ್ಟರೆ ಅದು ಎಸ್ ಐ ಟಿ ತನಿಖೆಯ ಮೇಲೆ ದುಷ್ಪರಿಣಾಮವನ್ನು ಬೀರುವಂತಹ ಸಾಧ್ಯತೆ ಇದೆ. ಅವರು ಕಾನೂನನ್ನು ಕೈಗೆತ್ತಿಕೊಳ್ಳುವಂತ ಸಾಧ್ಯತೆ ಇದೆ. ಈಗಾಗಲೇ ವರದಿಗಾರರ ಮೇಲೆ ಹಲ್ಲೆ ನಡೆಸಿದ ಕುರಿತು ನಿಮ್ಮ ಸುಪರ್ದಿಯಲ್ಲಿ ಎಫ್ I R ಅನ್ನು ಪೊಲೀಸರು ದಾಖಲಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಜಾಗೃತಿ ಸಮಾವೇಶಕ್ಕೆ ಅವಕಾಶವನ್ನು ನೀಡಬಾರದು, ನ್ಯಾಯವನ್ನು ಕೊಡಬೇಕಲ್ಲಿ. ಅವರು ನ್ಯಾಯಯುತವಾದಂತಹ ತನಿಖೆ ನಡೆಯಲಿಕ್ಕೆ ಅವಕಾಶವನ್ನು ಕೊಡಬೇಕು. ಸರ್ಕಾರವು ಕೂಡ ಸರ್ಕಾರವು ಕೂಡ ಈ ರೀತಿಯ ಸುನಿಲ್ ಕುಮಾರ್ ಅಂತವರ, ಆರ್ ಶಕುರ್ ಅಂತವರ ಬೆದರಿಕೆಯ ಆರೋಪಗಳನ್ನ ಇಟ್ಟುಕೊಂಡು ಬರುವಂತಹ ಸಂಸತ್ ಇದು ಸದನದ ಚರ್ಚೆಗಳಲ್ಲಿ ನೀವು ಕೂಡ ಬಿದ್ದು ಹೋಗಬಾರ್ದು, ನೀವು ಉತ್ತರ ಇಲ್ಲದವರಾಗಬಾರ್ದು. ಯಾಕೆ ಸ್ಟ್ರಾಂಗ್ ಆಗಿ ಆನ್ಸರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾಕೆ ಸ್ಟ್ರಾಂಗ್ ಆಗಿ ನಿಲ್ತಾ ಇಲ್ಲ? ಗೃಹ ಸಚಿವರು ಯಾಕೆ ಸ್ಟ್ರಾಂಗ್ ಆಗಿ ನಿಲ್ತಾ ಇಲ್ಲ?
ಎಸ್ ಐ ಟಿ ತನಿಖೆ ನಡೆಯುವಾಗ ಇದನ್ನು ಚರ್ಚೆಗೆ ತಂದದ್ದೇ ಸರ್ಕಾರದ ತಪ್ಪು. ಸಭಾಧ್ಯಕ್ಷರು ಅವಕಾಶ ಕೊಡಬಾರ್ದಿತ್ತು ಇದಕ್ಕೆ. ಎಸ್ ಐ ಟಿ ತನಿಖೆ ನಡೀತಾ ಇದೆ, ಎಸ್ ಐ ಟಿ ವರದಿಯ ನಂತರ ನಾವು ತನಿಖೆ ಇದು ಚರ್ಚೆ ಮಾಡುವಂತ ಹೇಳ್ಬೇಕಿತ್ತು. ಯಾಕೆ ಸರ್ ಸಭಾಧ್ಯಕ್ಷರು ಅವಕಾಶ ಕೊಟ್ಟದ್ದು? ಇನ್ನು ಬುಲ್ಡೋಸರ್ ನುಗ್ಗಿಸುವಂತ ವಿಚಾರವನ್ನು ಮಾತಾಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಯಾರು ಬುಲ್ಡೋಸರ್ ನುಗ್ಗಿಸುವಂತ ವಿಚಾರವನ್ನು ಮಾತಾಡಿದ್ದು? ತನಿಖೆಗೆ ಅಗತ್ಯ ಬಂದಾಗ ಅಲ್ಲಿ ಬುಲ್ಡೋಸರ್ ಅನ್ನ ಉಪಯೋಗಿಸಬೇಕಾದ್ರೆ ಉಪಯೋಗಿಸ್ಬೇಕಲ್ವಾ? ಅಗೆಯಲಿಕ್ಕೆ ಕೈಯಲ್ಲಿ ಅಗೆದು ಹುಡುಕ್ಲಿಕ್ಕೆ ಸಾಧ್ಯ ಇಲ್ವಲ್ವಾ? ಬುಲ್ಡೋಸರ್ ಅನ್ನು ಯಾರು ಸುನೀಲ್ ಕುಮಾರ್ ಅವರು ನುಗ್ಗಿಸಿದ್ದು? ಅಸ್ಸಾಂನಲ್ಲಿ ಸಾವಿರಾರು ಅಲ್ಪಸಂಖ್ಯಾತರ ಮನೆಗಳಿಗೆ BJP ನುಗ್ಗಿಸಿರುವಂತಹದ್ದು ಅನ್ಯಾಯವಾಗಿ, ಗುಜರಾತ್ನಲ್ಲಿ BJP ನುಗ್ಗಿಸಿರುವಂತಹದ್ದು. ಆ ಹಿನ್ನೆಲೆ ಇರುವ ನೀವು ಒಂದು ತನಿಖೆಗೋಸ್ಕರ ಕೆಲವೊಂದು ಗುಡ್ಡೆಗಳನ್ನ, ಕೆಲವೊಂದು ಅರಣ್ಯ ಪ್ರದೇಶಗಳನ್ನ ಅಗೆಯುವಾಗ ನೀವು ಅಗೆಯಬೇಡಿ ಅಂತ ಹೇಳಲಿಕ್ಕೆ ನೀವ್ಯಾರು? ನೀವೊಬ್ಬ ಶಾಸಕ ಮಾತ್ರ. ನೀವು ಇಲ್ಲಿನ ಕೋರ್ಟ್ ಮತ್ತು ಇಲ್ಲಿನ ತೀರ್ಪು ನೀಡುವಂತವರಲ್ಲ ನೀವು. ಹಾಗಾಗಿ ಇಲ್ಲಿ ನಮಗೆ ಏನಿದೆ ಅಂತ ಹೇಳಿದ್ರೆ, ನಮಗೆ ಇರುವಂತಹದ್ದು ಇಲ್ಲಿ ಸರ್ಕಾರ, ಇಲ್ಲಿ ಸರ್ಕಾರ ನ್ಯಾಯದ ಪರವಾಗಿ ನಿಲ್ಬೇಕು, ಯಾವುದೇ ಒತ್ತಡಕ್ಕೆ ಮಣಿಬಾರ್ದು. BJP ಯ ನಾಯಕರುಗಳು, ಸಂಘ ಪರಿವಾರದ ನಾಯಕರುಗಳು ತನಿಖೆಯನ್ನ ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕು. ಯಾರೇ ಆದ್ರೂ ಇದರ ವಿರುದ್ಧವಾಗಿ ಈ ಈ ತನಿಖೆ ತನಿಖೆ ನಡೆಯಬೇಕು, ನ್ಯಾಯ ಸಿಗ್ಬೇಕಂತ ಹೇಳಿ ಸಂತ್ರಸ್ತರ ಪರವಾಗಿ, ನ್ಯಾಯದ ಪರವಾಗಿ ಮಾತನಾಡುವವರ ಮೇಲೆ ಸುಳ್ಳು ಕೇಸು ಹಾಕುವಂತ ನಿಮ್ಮ ಪೊಲೀಸ್ ಇಲಾಖೆಯನ್ನ ಹತೋಟಿಗೆ ತರಬೇಕು. ಪ್ರತಿಷ್ಠಿತರಿಗೆ ಬೇಕಾಗಿ ಕೇಸು ದಾಖಲಿಸಬಾರ್ದು, ನ್ಯಾಯಯುತವಾಗಿ ಕೇಸನ್ನು ದಾಖಲಿಸಬೇಕು. ಯಾರು ಆ ತಪ್ಪು ಮಾಡಿದ್ರು ಅವರ ಮೇಲೆ ಕೇಸನ್ನು ದಾಖಲಿಸಿ. ಅದು ಬಿಟ್ಟು ತಪ್ಪು ಮಾಡದವರಿಗೆ, ಹೋರಾಟಗಾರರಿಗೆ, ಸೌಜನ್ಯ ಪರ ಹೋರಾಟಗಾರರ ಮೇಲೆ ಕೇಸು ದಾಖಲಿಸುವಂತ ಪ್ರಕ್ರಿಯೆಗಳು ಅದು ಸರಿಯಲ್ಲ. ಏನೇ ಇರಲಿ, ಅನ್ಯಾಯ ಅನ್ಯಾಯವೇ, ತಪ್ಪು ತಪ್ಪೇ. ಇಲ್ಲಿ ನಂಬಿಕೆ, ವಿಶ್ವಾಸ, ಭಾವನೆಯ ವಿಚಾರ ಬಂದಾಗ ಅಕ್ರಮ, ಅನ್ಯಾಯವನ್ನ ಒಪ್ಪಿಕೊಳ್ಳಿಕ್ಕಾಗಲ್ಲ. ಆ ಕಾರ್ಕಳರವರೇ, ಸುನಿಲ್ ಕುಮಾರ್ ಅವರೇ, ಅನ್ಯಾಯ ಅನ್ಯಾಯವೇ, ತಪ್ಪು ತಪ್ಪೇ. ಅಲ್ಲಿ ಅನ್ಯಾಯ ಆದವನಿಗೆ ನ್ಯಾಯ ಸಿಗಲೇಬೇಕು. ಅದು ಸಿಗಬೇಕಂತ ಹೇಳುವಂತಹದ್ದು ಇಲ್ಲಿನ ಸಂವಿಧಾನ. ಸರ್ಕಾರಗಳಲ್ಲ, ಪೊಲೀಸ್ ಅಲ್ಲ, ಹೋರಾಟಗಾರರಲ್ಲ, SDPI ಅಲ್ಲ, ಅಂತಾರಾಷ್ಟ್ರೀಯ ಮಾಧ್ಯಮಗಳು ಕೂಡ ಅಲ್ಲ. ಅನ್ಯಾಯ ಆದ್ರೆ, ದೌರ್ಜನ್ಯ ಆದ್ರೆ, ಕೊಲೆಗಳಾದ್ರೆ, ಅತ್ಯಾಚಾರಗಳಾದ್ರೆ ಅಲ್ಲಿ ನ್ಯಾಯವನ್ನು ನೀಡಬೇಕು, ಸಂತ್ರಸ್ತನಿಗೆ ನ್ಯಾಯವನ್ನು ನೀಡಬೇಕು ಅನ್ನುವಂತಹದ್ದು ಇಲ್ಲಿನ ಸಂವಿಧಾನ ಹೇಳ್ತಾ ಇರುವಂತಹದ್ದು. ಇದು ಮಾಡಬಾರ್ದು ಅಂತ ನೀವು ಹೇಳುವುದಾದ್ರೆ ಅದು ನೀವು ಅನ್ಯಾಯ ಮತ್ತು ಅಕ್ರಮ ಅತ್ಯಾಚಾರಗಳನ್ನು ಸಮರ್ಥಿಸಿದಂತೆ. ಹಾಗಾಗಿ ಈ ವಿಚಾರದಲ್ಲಿ BJP ನಡೆಸ್ತಾ ಇರುವಂತಹ ಹುನ್ನಾರ ಏನಿದೆ, ಇದನ್ನ ಇಲ್ಲಿನ ಕರ್ನಾಟಕದ ಪ್ರಜ್ಞಾವಂತ ನಾಗರಿಕರು ಅರ್ಥ ಮಾಡಿಕೊಂಡಿದ್ದಾರೆ. ಅವರೇ ಇದಕ್ಕೆ ಉತ್ತರವನ್ನು ನೀಡುತ್ತಾರೆ.